ಆತ್ಮೀಯ ಸ್ನೇಹಿತ ಶಿವಕುಮಾರ್ ಅವರು ಒಂದು ಹೊಸ ಮೈಲಿಗಲ್ಲನ್ನ ಶುರು ಮಾಡಿದ್ದಾರೆ. ಹಿಂದೆ ನಾನು ನಮ್ಮ ವಿಧಾನಸಭಾ ಕ್ಷೇತ್ರದ ದಾಸರಹಳ್ಳಿಯಲ್ಲಿ ಪ್ರಾರಂಭ ಮಾಡಿದಾಗ ಕೂಡ ಉದ್ಘಾಟನೆಗೆ ಹೋಗಿದ್ದೆ. ಇವತ್ತು ಇಡೀ ರಾಜ್ಯ ನೋಡುವ ರೀತಿ ಒಂದು ದೊಡ್ಡ ಸಂಸ್ಥೆಯನ್ನು ಹುಟ್ಟಾಕಿ ಅದರಲ್ಲಿ ಜಿಲ್ಲಾವಾರು ಸುದ್ದಿಗಳನ್ನು ಪ್ರಸಾರ ಮಾಡ್ತಕ್ಕಂಥ ಒಂದು ವಿಶೇಷವಾದಂಥ ಪ್ರಯತ್ನಕ್ಕೆ ಮತ್ತು ರಾ ದೇಶದ ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಒಂದು ಡಿಜಿಟಲ್ ಮಾಧ್ಯಮವಾಗಿ ಒಂದು ಸಮಾಜದ ಮಧ್ಯೆ ಕೆಲಸ ಮಾಡಬೇಕು, ಸಮಾಜದ ತೊಡಕುಗಳಿಗೆ ಸಮಾಜದ ಧ್ವನಿಯಾಗಿ ಕೆಲಸ ಮಾಡಬೇಕು ಅಂತಕ್ಕಂಥ ಮಹತ್ವಾಕಾಂಕ್ಷೆಯೊಂದಿಗೆ ಹೊರಟಿರ್ತಕ್ಕಂಥ ಶಿವಕುಮಾರ್ ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದವನ್ನು ಮಾಡಿ ಈ ಸಂಸ್ಥೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀಲಿ, ಮಾಧ್ಯಮ ಲೋಕದಲ್ಲಿ ಒಂದು ಬದಲಾವಣೆಯನ್ನು ತರಬೇಕು ಅಂತಕ್ಕಂಥ ಒಂದು ಡಿಜಿಟಲ್ ಕ್ರಾಂತಿಗೆ ಆತ್ಮೀಯ ಸ್ನೇಹಿತ ಶಿವಕುಮಾರ್ ಹೊರಟಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ. ಮುಂದಿನ ದಿನದಲ್ಲಿ ಅವ್ರದ್ದು ಒಳ್ಳೆ ತಂಡ ಈಗಾಗಲೇ ಕೆಲಸ ಮಾಡ್ತಾ ಇದೆ. ಅವರೆಲ್ಲ ತಂಡಕ್ಕೆ ಮತ್ತು ಶಿವಕುಮಾರ್ ಅವ್ರಿಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.